ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಬೃಂದಾ ವಿಜಯಪುರ. ಬರ್ರಿ ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಮನ್ಯಾಗ ಯಾರೂ ಇಲ್ಲ, ಮಮ್ಮಿ ಅದ ಅಕ್ಕ ಅದು, ನಾ ಒಬ್ಬಳೇ ಇದ್ದೀನಿ. ಯಾಕಪ್ಪ ಅಂದ್ರೆ ಅವ್ರು ಸ್ವಲ್ಪ ಹೊರಗಡೆ ಹೋಗ್ಯಾರ, ಹಾಗಾಗಿ ನಾ ಒಬ್ಬಾಕೆ ಇದ್ದೀನಿ ಮನ್ಯಾಗ. ಅಡ್ಗೆ ಅಂತ್ರ ಎಲ್ಲ ಆಗ್ಯದ, ಊಟ ಮಾಡಬೇಕು ಈಗ. ನೋಡೋಣ ಕೇಳ್ತೀನಿ ಮಮ್ಮಿಗೆ ಅದು ಫೋನ್ ಹಚ್ಚಿ, ಲೇಟ್ ಆತಿತ್ತಪ್ಪ ಅಂದ್ರೆ ಬರಾಕ ಊಟ ಮಾಡ್ತೀನಿ, ಇಲ್ಲ ಜಲ್ದಿ ಬರ್ತೀರಂದ್ರೆ ಅವ್ರ ಕೂಡನೇ ಕೂಡಿ ಊಟ ಮಾಡ್ತೀನಿ.
ನೈಟ್ ಅಂತ್ರ ಭಾಳ ಅಂದ್ರೆ ಬಳೆ ಭಾಳ ಮಳೆ ಬಂತ್ರಿ ಇಲ್ಲಿ. ಎಂಟು ಗಂಟೆಗೆ ಸ್ಟಾರ್ಟ್ ಆಗಿದ್ದು ಮತ್ತು ಬೆಳಗ್ಗೆ ತನಕ ಮಳೆ ಬಂದದ ಇಲ್ಲಿ. ನಮ್ಮ ಮನೆ ಮುಂದೆ ಅಂತ್ರ ಭಾಳ ಅಂದ್ರೆ ಭಾಳ ನೀರು ನಿಂತವ್ರಿ. ಬರ್ರಿ ತೋರಿಸ್ತೀನಿ ನಿಮಗೆ. ನೋಡ್ರಿ ನೀರು ಎಟ್ ನಿಂತವ, ಅಷ್ಟು ಮಳೆ ಬಂದದ ಇಲ್ಲಿ. ನಿಂಬಲ್ಲಿ ಹೆಂಗೆ ಮಳೆ ಬಂದದ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ ನೋಡ್ರಿ ಎಷ್ಟೊಂದು ಮಳೆ ಬಂದದ ಇಲ್ಲಿ. ನೋಡ್ರಿ ಇಲ್ರಿ, ಈಗ ಮಳೆ ಬಂದಿದೆ, ಎಷ್ಟು ಬಂದತೆ ತೋರ್ಸಿನಿ ಇಲ್ರಿ ನಿಮ್ಗೆ, ಅಷ್ಟು ಬಂದದ ನೋಡ್ರಿ. ಈಗಂತ್ರ ಕೆಲಸದವ್ರು ಬಂದರು ಬಟ್ಟೆ ಮನೆ ಮಾಡಾಕ. ಈಗ ಅವ್ರು ಕೆಲಸ ಮಾಡಿ ಹೋಗ್ತಾರ, ನಾವೊಂದು ಸ್ವಲ್ಪ ಊಟ ಮಾಡ್ಬೇಕನ್ನತ್ತೀನಿ. ಈಗ ರೈಸ್ ಮಾಡೀನಿ ಆ ಸುಡೋದು ನೋಡ್ರಿ. ರೈಸ್ ಮತ್ತು ಬದ್ನಿಕಾಯಿ ಪಲ್ಯ ಸಾಂಬಾರು ಅಂತೇಳಿ ಮಾಡೀನಿ ನೋಡ್ರಿ ನಾ. ಈಗ ಊಟ ಮಾಡಬೇಕು ನೋಡ್ರಿ. ಊಟ ಮಾಡೋಣ ಬರ್ರಿ. ಈಗ ಊಟ ಮಾಡತ್ತೀನಿ. ಬದ್ನಿಕಾಯಿ ಪಲ್ಯ, ಹಿಂಡಿ ಮತ್ತು ರೈಸ್ ಹಾಕೊಂಡು ಬಂದು ಊಟ ಮಾಡತ್ತೀನಿ ನೋಡ್ರಿ.
ಟೈಮ್ ಅಂತ್ರ ಎರಡು ಗಂಟೆ ಆಗ್ಯದ, ಇನ್ನು ನಮ್ಮ ಮಮ್ಮಿ ನಮ್ಮ ಅಕ್ಕನೇ ಬಂದಿಲ್ಲ. ಸುಮ್ ಕೂತು ಏನು ಮಾಡಲಿ, ಟಿ ವಿ ನೋಡಬೇಕಪ್ಪ ಅಂದ್ರೆ ಲೈಟ್ ಇಲ್ಲ. ಲೈಟ್ ಹೋಗ್ಯಾವ, ಬೆಳಗ್ಗೆ ಒಂಬತ್ತು ಗಂಟೆಗೆ ತೆಗ್ದಾರ ಲೈಟ, ಯಾವಾಗ ಬರ್ತಾವ ಗೊತ್ತಿಲ್ಲ, ಇನ್ನೂ ಬಂದಿಲ್ಲ. ಅದ್ರ ಸಲುವಾಗಿ ಫೋನ್ ನೋಡ್ಬೇಕಂದ್ರೆ ಚಾರ್ಜ್ ಬೇಕಲ್ರಿ ಫೋನ. ಮಮ್ಮಿಗೆ ಅಕ್ಕಗೆ ಅಪ್ಪಾಜಿಗೆ ಫೋನ್ ಹಚ್ಚಾಕ. ಅದ್ರ ಸಲುವಾಗಿ ಫೋನ್ ನೋಡಲ್ಲ, ಫೋನ್ ಸೈಡಲ್ಲೇ ಇಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಮಮ್ಮಿ ಅದು ಬರತನ ರೆಸ್ಟ್ ಮಾಡಕ್ಕೆರೆ ಎದ್ದು ಮಮ್ಮಿ ಅದು ಅಷ್ಟೇ ಅಷ್ಟೇ ಬ ಅಟ ಇಟ್ಟಿಗೆ ಬರ್ತಾರೆ. ಬಂದ ಬಳಿಕ ಚಹಾದವ್ರಿಗೆ ಮಾಡಿಕೊಟ್ಟು ಮತ್ತು ಅವರಿಗೆ ಊಟಕ್ಕೆ ಹಾಕೊಟ್ಟು ಊಟ ಎಲ್ಲ ಮಾಡ್ಬಾರ್ದು ಸುಮ್ಮನೆ ಅಂತ ಕೂತು ಬಿಡೋದ್ರಿ.
ನೋಡ್ರಿ ಈಗ ಬಟ್ಟೆ ತೊಗೊಂಡು ಬಂದೀನಿ ಹೊರಗಿನ ತೊಗೊಂಡು ಬಂದು. ಯಾಕಪ್ಪ ಅಂದ್ರೆ ಮಳೆ ಬರತ್ತದ ಇನ್ನ, ಅದ್ರ ಸಲುವಾಗಿ ಇನ್ನ ಬಟ್ಟೆ ಒಂದೊಂದು ಹಸಿ ಅದಾವ, ಒಂದಿಂದು ಒಂದೊಂದು ಒಣಗ್ಯಾವ. ಅದ್ರ ಸಲುವಾಗಿ ಒಣಗಿದ್ದು ಬಟ್ಟೆ ಮಡಚಿಡ್ತೀನಿ, ಹಸಿ ಇದ್ದು ಇಲ್ಲೇ ಇಲ್ಲೇ ರೂಮ್ದಾಗ ಹಾಕ್ಬೇಕು ಬಟ್ಟೆ. ಈ ಮಳೆ ಬರತ್ತಪ್ಪ ಅಂದ್ರೆ ಬಟ್ಟೆ ಅಂತ ಒಟ್ಟ ಆರಲ್ಲ ನೋಡ್ರಿ ಪಟ್ಟನೆ. ಎಷ್ಟು ಮುಂಜೆ ಮುಂಜಾನೆ ಜಲ್ದಿ ಒಗೆದು ಹಾಕಿದ್ರು ಬಟ್ಟೆನೇ ಆರಲ್ಲ ನೋಡ್ರಿ. ನೋಡ್ರಿ ಫ್ರಿಜ್ ಸ್ವಚ್ಛ ಮಾಡತ್ತೀನಿ. ಹಂಗೆ ಎರಡೆರಡು ದಿನ ಫ್ರಿಜ್ ಸ್ವಚ್ಛ ಮಾಡಬೇಕು. ಹೊಲಸು ಇರಬಾರ್ದು.
ಫ್ರಿಜ್ ಭಾಳ ಸ್ವಚ್ಛ ಮಾಡ್ಬೇಕ್ರಿ ಹಿಂಗೆ ಎರಡೆರಡು ದಿನಕ್ಕೊಮ್ಮೆ. ಯಾಕಪ್ಪ ಎರಡೆರಡು ದಿನಕ್ಕೊಮ್ಮೆ ಫ್ರಿಜ್ ಸ್ವಚ್ಛ ಮಾಡತ್ತೇವು ಅಂದ್ರೆ ಸ್ವಚ್ಛ ಇರ್ತದ್ರಿ. ಇಲ್ಲಿಕಂದ್ರೆ ಸ್ವಲ್ಪ ಸ್ಮೆಲ್ ಅದು ಬರ್ತದ್ರಿ ಹಿಂಗೆ ಸ್ವಚ್ಛ ಮಾಡೋದಾಗಲಿಲ್ಲಪ್ಪ ಅಂದ್ರೆ. ಅದ್ರ ಸಲುವಾಗಿ ಎರಡು ದಿನಗಟ್ಟಲೆ ಎಲ್ಲ ಕಾಯಿಪಲ್ಯ ಏನಿರ್ತದೆಲ್ಲ ತೆಗೆದು ತ ಹೊರಗೆ ತೆಗೆದಿಟ್ಕ ಸ್ವಚ್ಛ ಮಾಡ್ಕೋಬೇಕ್ರಿ. ಸ್ವಚ್ಛ ಮಾಡ್ಕೊಂಡು ಮತ್ತು ಆಮೇಲೆ ಅವು ತೆಗ್ದೀವು, ಮತ್ತು ಅವು ಹೊಳ್ಳಿ ನೀರ್ದಾಗ ಹಾಕಿ ತೊಳೆದು ಮತ್ತು ಆಮೇಲೆ ಫ್ರೀಜ್ನಾಗ ಇಡ್ಬೇಕ್ರಿ. ಫ್ರೆಶ್ ಆಗಿ ಇರ್ತದೆ ಕಾಯಿಪಲ್ಯ ಆಗಲಿ. ದೊರ್ಕೊಂದು ಏನೇ ಐಟಮ್ ಸಿಗ್ಬೇಕಂದ್ರೆ ಒಬ್ಬರು ಕ್ಯಾರಿ ಬ್ಯಾಗ್ ಹಾಕಿರ್ತಾರೆ. ಹಂಗೆ ಹಾಕಿರ್ಬಾರ್ದು ಕ್ಯಾರಿ ಬ್ಯಾಗ್ದಾಗ ಫ್ರೀಜ್ದಾಗ. ಯಾಕಪ್ಪ ಅಂದ್ರೆ ಕ್ಯಾರಿ ಬ್ಯಾಗ್ದಾಗ ಹಣ್ಣು ಏನ್ರ ಹಿಂಗೆ ಹಾಕಿ ಇಟ್ಟಿರಪ್ಪ ಅಂದ್ರೆ ಅಂದ್ರೆ ಅದು ಕ್ಯಾರಿ ಬ್ಯಾಗ್ ಹತ್ತಿ ಇಕ್ಕಿರೆ ಅದು ಕೊಳಿತದ್ರಿ. ಬೇಕಾದ್ರೆ ನೀವು ಇಟ್ಟು ನೋಡಿರಿ, ಒಂದು ಒಂದು ಎರಡೇ ದಿನ ಇಟ್ಟು ನೋಡಿರಿ ಕ್ಯಾರಿ ಬ್ಯಾಗ್ದಾಗ ಏನರ ಹಾಕಿ ಕೆಡ್ತದದು. ಅದ್ರ ಸಲುವಾಗಿ ಕ್ಯಾರಿ ಬ್ಯಾಗ್ದಾಗ ಹಾಕಬಾರ್ದ್ರಿ. ಒಂದು ಪ್ಲಾಸ್ಟಿಕ್ ಡಬ್ಬಿ ರೀ, ಹಿಂಗೆ ಏನರ ಒಂದು ಪ್ಲಾಸ್ಟಿಕ್ ಎದ್ರಾಗಾರ ಒಂದು ಏನು ಹಾಕಿದ್ರೆ ಇಡ್ರಿ, ಪ್ಯೂರ್ ತಾಜಾ ಉಳಿತದ್ರಿ. ಇಲ್ಕಪ್ಪ ಅಂದ್ರೆ ಕ್ಯಾರಿ ಬ್ಯಾಗ್ನಾಗ ಹಾಕ್ತೀರಂದ್ರೆ ಒಟ್ಟು ಕೊಳತು ಹೋಗ್ತಾವೆ ನೋಡ್ರಿ ಅವು. ನೋಡ್ರಿ, ಫ್ರೀಜ್ ಅಂತ ಎಲ್ಲ ಸ್ವಚ್ಛ ಮಾಡ ಮಾಡಿ ಮಾಡೀನಿ, ಮಾಡೋದಾಯ್ತು. ಈಗ ಇದ್ರ ಟಮಾಟೆದು ಎಲ್ಲ ತೊಳ್ಕೊಂಡು ಇಟ್ಕೊಂಡೀನಿ. ನೋಡ್ತಿರ್ಬೇಕು ನೀವು, ಎಲ್ಲ ತೊಳೆದಿಟ್ಟೀನಿ. ಈಗ ಇದ್ರ ಫ್ರೀಜ್ನಾಗ ಇಡಬೇಕು ಅಷ್ಟು. ಫಸ್ಟ್ ಫ್ರೀಜ್ ಎಲ್ಲ ಒರೆಸಿದ ಆದ್ಬಳಿಕ ಆಮೇಲೆ ಅವು ಇಟ್ಟು ಕ್ಲೀನ್ ಮಾಡ್ಕಿರ ಫ್ರೀಜ್ನಾಗ ಇಡ್ಲತ್ತೀನಿ ರೀ ನಾ. ಮತ್ತು ಇವಿಷ್ಟು ಇವಿಷ್ಟು ಹಣ್ಣುಗಳು ಅದಾವ, ಇವಿಷ್ಟು ಇಡ್ಬೇಕು ಫ್ರೀಜ್ದಾಗ.
ಈ ಥರ ಸ್ವಚ್ಛದಿಂದ ಕ್ಲೀನ್ ಮಾಡಿಟ್ರೆ ಕಾಯಿಪಲ್ಯ ಏನೇ ಇಟ್ಟರು ತಾಜಾ ಪ್ಯೂರ್ ಆಗಿ ಉಳಿತಾವ್ರಿ. ನೋಡ್ರಿ, ಬಟಾಣಿ ಹಸಿ, ಸಾರಿ, ಬಟಾಣಿ ಅದಾವ, ಹಸಿ ಬಟಾಣಿ ಅದಾವ ನೋಡ್ರಿ. ಇದ್ರದ್ದು ಪಲ್ಯ ಮಾಡ್ತಾರೆ ನಮ್ಮ ಮಮ್ಮಿ, ಮಸ್ತ್ ಮಾಡ್ತಾರೆ ಪಲ್ಯ.
ನೋಡ್ರಿ, ಫ್ರೀಜ್ ಅಂತ ಸ್ವಚ್ಛ ಇತ್ತು. ಮತ್ತು ಆ ಕಾಯಿಪಲ್ಯಗಳೆಲ್ಲ ಇಟ್ಟೀನಿ ರೀ. ನೋಡ್ತಿರ್ಬೋದು ನೀವು, ಕಾಣಿಸ್ಲತ್ತಿರ್ಬೋದು. ಈ ಥರ ಸ್ವಚ್ಛ ಮಾಡಿ ನೋಡ್ರಿ. ಫ್ರೀಜ್ ಅಂತ ಸ್ವಚ್ಛ ಆಯಿತು ಎಲ್ಲ. ಮತ್ತು ಮುಂದಿಂದ ಏನು ಮಾಡ್ತೀನಿ ಕೆಲಸ ಅಂತ ಹೇಳಿ ತೋರಿಸ್ತೀನಿ ಬರ್ರಿ. ನೋಡ್ರಿ, ಮುಂದಿನ ಕೆಲಸ ಗ್ಯಾಸ್ ಸ್ವಚ್ಛ ಮಾಡೋದು. ಗ್ಯಾಸ್ ಗ್ಯಾಸ್ ಇಟ್ಟು ಸ್ವಚ್ಛ ಮಾಡಿ ಮತ್ತು ಮನೇನ ಕಸ ಹುಡುಕ್ಬೇಕ್ರಿ. ಅಟ್ಟೆಟ್ಟಿಗೆ ಮಮ್ಮಿ ಇದು ಬರ್ತಾರೆ. ಹೆಣ್ಮಕ್ಳಿಗೆ ಮನ್ಯಾಗ ಕೂತು ಏನು ಮಾಡ್ತಾರೆ ಒಬ್ಬರು, ಏನೂ ಮಾಡಲ್ಲ ಹಿಂಗೆ ಅಂತಾರಲ್ರಿ ಒಬ್ಬರು.
ನೋಡ್ರಿ, ಗ್ಯಾಸ ಗ್ಯಾಸ್ ಕಟ್ಟಿ ಎಲ್ಲ ಸ್ವಚ್ಛ ಐತು ನೋಡ್ರಿ. ನಮ್ಮ ಮಮ್ಮಿ ಅದು ಬಂದಾರ, ಬಂದು ಊಟದ ಮಾಡಿಕೆರೆ ಮನ್ಕೊಂಡಾರ. ಸ್ವಲ್ಪ ಚಾ ಕಿಟ್ಟಿನಿ, ಚಾ ಕುದಿಯತ್ತದ, ಈಗ ಸೋಸ್ ಕೊಡಬೇಕು. ಮಮ್ಮಿಗೆ ಎಬ್ಬಿಸ್ತೀನಿ ಈಗ, ಎಬ್ಬಿಸಿಕೆರೆ ಚಾ ಕುಡಿಯತ್ತೀನಿ ಅಂತ. ನೋಡ್ರಿ, ಚಾ ಮಾಡಿ ಮಮ್ಮಿಗಿಟ್ಟು ಚಾ ಹಾಕಿ ಕೊಟ್ಟಿನಿ. ಹಾಕೊಟ್ಟು ಮಮ್ಮಿನ ಚಾ ಕುಡಿದ್ರು. ಮತ್ತು ನಾ ಇಟ್ಟು ಚಾ ಕುಡಿದು ಅಂಗಡಿಗೆ ಹೋಗಿ ಬಂದು ನೋಡ್ರಿ. ಅಂಗಡಿಯೇನು ಭಾಳ ದೂರ ಇಲ್ಲ, ಇಲ್ಲೇ ಸಮೀಪ ಐತಿ
ನೋಡ್ರಿ. ಅಪ್ಪಾಜಿ ಈಗ ಬಂದಾರ, ಕಾಯಿಪಲ್ಲೆ ತಂದಾರ ಬರಾಗ. ಈಗ ಕಾಯಿಪಲ್ಲೆ ತಂದಾರ, ಈಗ ಕಾಯಿಪಲ್ಲೆ ತೆಗಿಬೇಕು. ಏನೇನು ತಂದಾರಪ್ಪ ಅಂದ್ರೆ ಮೆಂತಿ ಪಲ್ಯ ತಂದಾರ ನೋಡ್ರಿ, ಮತ್ತು ಬೆಂಡೆಕಾಯಿ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ತಂದಾರಿ ನೋಡ್ರಿ. ಟಮಾಟಿ ಅದಾವ ಇನ್ನ, ಮತ್ತು ಟಮಾಟಿ ತಂದಾರ, ಬೆಂಡೆಕಾಯಿ ತಂದಾರ್ರಿ, ಬೆಂಡೆಕಾಯಿ ಮತ್ತು ಕೊತ್ತಂಬರಿ ನೋಡ್ರಿ. ಕೊತ್ತಂಬರಿ ಎಷ್ಟು ತಾಜಾ ಐತಿ ನೋಡ್ರಿ. ನಮ್ಮ ಅಪ್ಪಾಜಿ ಚುರ್ಮುರಿದು ಖಾರ ತಂದಾರ ನೋಡ್ರಿ, ಚುರ್ಮುರಿ. ಹ್ಞೂ ಮತ್ತು ಸಬ್ಬಸಿಗೆ ಪಲ್ಯ ತಂದಾರಿ. ಈಗ ಯಾವ್ದು ಮಾಡಬೇಕು ನೋಡ್ತೀನಿ, ಯಾವ್ದು ಈಜಿ ಆಗ್ತದ ಅದು ಮಾಡ್ತೀನಿ ಪಲ್ಯ. ಮಾಡೋದೆಲ್ಲ ಆದ ಬಳಿಕ ನೋಡ್ತೀನಿ ನೋಡ್ರಿ. ಮತ್ತು ಹಿಂಡಿ ತಂಬಂದಾರ, ರೆಡಿಮೇಡ್ ಹಿಂಡಿ.
ನೋಡ್ರಿ. ಈಗ ಊಟ ಆಯ್ತು ನಮ್ಮದು. ಅಪ್ಪಾಜಿ ಕಾಯಿಪಲ್ಲೆ ತಂದಿದ್ಲ, ಅದ್ರಾಗ ಬೆಂಡೆಕಾಯಿ ಪಲ್ಯ ಮಾಡೀನಿ, ಬೆಂಡೆಕಾಯಿ ಪಲ್ಯ ಮಾಡೀನಿ. ಮತ್ತು ಅಪ್ಪಾಜಿ ರೆಡಿಮೇಡ್ ರೊಟ್ಟಿ ತಂದಿದ್ದರು, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಮತ್ತು ಹಿಂಡಿ ಅಂತ ತೋರ್ಸೀನಿ ನಿಮಗೆ. ಊಟ ಮಾಡೋತ್ನಾಗ ನಿಮ್ಗೆ ತೋರಿಸ್ಬೇಕಂತ ಹೇಳಿ ನಾ ಮಾಡಿದ. ಅಂದ್ರೆ ಫೋನ್ ರೂಮ್ದಾಗ ಚಾರ್ಜ್ ಇಟ್ಟಿದ್ದನ, ಅದ್ರ ಸಲುವಾಗಿ ತೋರ್ಸೋದಾಗಿಲ್ಲ ನಿಮಗೆ. ನಮ್ಮಕ್ಕ ಈ ಬ್ಲಾಗ್ದಾಗ ಬಂದಿಲ್ಲ, ಯಾಕಪ್ಪ ಅಂದ್ರೆ ಮೊದಲೇ ಈಗ ಹೇಳಿನ ನಿಮ್ಗೆ, ಅವರೆಲ್ಲ ಮನ್ಯಾಗ ತೇಳ್ಕೇರಿ. ಅದ್ರ ಸಲುವಾಗಿ ಇವತ್ತು ನಮ್ಮಕ್ಕ ಈ ಬ್ಲಾಗ್ದಾಗಿಲ್ಲ, ನಾ ಒಬ್ಬಳೇ ಮಾಡೀನಿ ಇವತ್ತು ಬ್ಲಾಗ್.
ಗುಡ್ ಮಾರ್ನಿಂಗ್. ಬೆಳಗ್ಗೆ ಹಿಡಿದು ಮತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ನಾ ಈ ಸತ ಹೊರಗಿನ ಕಸ ಹುಡುಗಿ ನೀರು ಹೊಡೋದು, ರಂಗೋಲಿ ಹಾಕ್ಬೇಕನ ನೋಡ್ರಿ. ನೋಡ್ರಿ, ಹೊರಗಿನ ಕಸ ಹೊಡಿ ನೀರು ಹೊಡೆದು ಬಂದು ರಂಗೋಲಿ ಹಾಕಿ ನೆಕ್ಸ್ಟ್ ಹೊಸ್ತಿಲು ಪೂಜೆ ಮಾಡತ್ತೀನಿ ನೋಡ್ರಿ. ನಾ ಒಂದು ಸಾಂಗ್ ನೆನಪಾಯ್ತು ನನಗೆ ಹೊಸಲು ಪೂಜೆ ಮಾಡಾಕ, ಅದ್ರ ಸಲುವಾಗಿ ಹಾಡು ಹಾಡ್ಕೋತಂತ ಹೊಸಲು ಪೂಜೆ ಮಾಡೀನಿ ರೀ. ಯಾವ ಹಾಡಪ್ಪ ಅಂದ್ರೆ ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ
ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ನಮ್ಮ ಪ್ರೇಮ ತುಂಬಿ ನೋಡಮ್ಮ. ಶುಕ್ರವಾರವು ಪೂಜಾ ಸಮಯ, ನೀನಿರದೆ ಸುಖ ಶಾಂತಿ ಕಾಣೆವು. ನೋಡ್ರಿ ಹೊರಗಡೆ ರಂಗೋಲಿ ಹೆಂಗೆ ಹಾಕಿನ
ನೋಡ್ರಿ. ಮನೆಯಿಂದೆಲ್ಲ ಕೆಲಸ ಆಯಿತು. ಕೆಲಸ ಆದ ಬಳಿಕ ಜಳಕ ಮಾಡಿ ದೇವ್ರ ಪೂಜೆ ಮಾಡೀನಿ. ಈಗ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದ್ರೆ ಅಡುಗೆ ಮಾಡ್ಬೇಕ್ರಿ. ಫಸ್ಟ್ ನಾಷ್ಟ ಮಾಡ್ತೀನಿ, ಆಮೇಲೆ ಅಡುಗೆ ಮಾಡ್ಬೇಕ್ರಿ.
ನೋಡ್ರಿ, ಸಬ್ಬಸಿಗೆ ಪಲ್ಯ ಮತ್ತು ಹಿಂಡಿ ಅಂತೇಳಿ ಊಟ ಮಾಡತ್ತೀನಿ ರೀ. ಸಜ್ಜಿ ರೊಟ್ಟಿ ಅದು. ಬರ್ರಿ ಊಟ ಮಾಡೋಣ ಅಂತ.
ನೋಡ್ರಿ, ಅಡುಗೆ ಆಯಿತು, ಎಲ್ಲ ಆಯಿತು, ಊಟ ಸುತ್ತಕ್ಕೆ ಆಯ್ತು ನಮ್ಮದು. ಈಗ ಸುಮ್ ಕೂತಿದ್ದು ನೋಡ್ರಿ. ನಾ ನಮ್ಮ ಅಕ್ಕ ಅದು ಆಚೆ ಕಡೆ ರೂಮ್ದಾಗ ಅದಾರ.
ಈ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ಬ್ಲಾಗ್ನಲ್ಲಿ ಸಿಗೋಣ ಅಂತ. ಬಾಯ್.